ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ.
ಮೈಸೂರಲ್ಲಿ ಜನಾಂದೋಲನ ನಡೀತಾ ಇದೆ, ನೀವು ಸಹ ಪಾಲ್ಗೊಂಡಿದ್ದೀರಾ, ಏನು ಹೇಳ್ತೀರಾ ಸರ್?
ಇದು ಜನಗಳಿಗೋಸ್ಕರ ಏನು ಸಿದ್ದರಾಮಯ್ಯ ಆ, ಐದು ಭಾಗ್ಯಗಳನ್ನ ಘೋಷಣೆ ಮಾಡಿದ್ದಾರೆ. ಆ ಘೋಷಣೆಗೋಸ್ಕರ ಮತ್ತು ಅದಲ್ಲದೆ ಇವತ್ತೇನು ಇವರು ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು ಸುಮಾರು ವರ್ಷಗಳಿಂದ ಎಷ್ಟು ಲೂಟಿ ಮಾಡಿದ್ದಾರೆ, ಅವ್ರದ್ದು ಯಾವುದೂ ತನಿಖೆ ಆಗಲ್ಲ. ಬ ಕಾಂಗ್ರೆಸ್ ಮಾತೆತ್ತು ಅಂದರೆ ಕಾಂಗ್ರೆಸ್ ಅವ್ರದ್ದು ಮಾತ್ರ ತನಿಖೆ ಆಗಬೇಕು. ಇ ಡಿ, I T ಎಲ್ಲನೂ ಬಿಡ್ತಾರೆ. ಇದು ಬಿ ಜೆ ಪಿಗೆ ಶೋಭೆ ಥರ ಅಂತ ವಿಚಾರ ಅಲ್ಲ. ಸಿದ್ದರಾಮಯ್ಯ ಅವ್ರದ್ದು ಇದರಲ್ಲಿ ಏನು ಮೂಡ ಹಗರಣ ಅಂತ ಹೇಳ್ತಾರೆ, ಅದರಲ್ಲಿ ಯಾವುದೇ ಅವ್ರಿಗೆ ಲಾಸ್ಟಲ್ಲಿ ಕೊನೆ ಒಂದು ಏನು ಒಂದು ಗಳಿಗೆ ಇದೆ, ಅದರಲ್ಲಿ ರಾಜಕೀಯ ನಿವೃತ್ತಿ ಒಂದು ಟೈಮಲ್ಲಿ ಅವ್ರಿಗೆ ಒಂದು ಕಪ್ಪು ಚುಕ್ಕೆ ತರಬೇಕು ಅಂತೇಳಿ ಅವರು ಭಾಳ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ಸಾಧ್ಯನೇ ಇಲ್ಲ. ನಾವು ಯಾವತ್ತೂ ಅವ್ರ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳ್ಬಯಸ್ತೀನಿ.